ಎಲ್ಲರಿಗೂ ನಮಸ್ಕಾರ ರೀ. ಸಂಕ್ರಾಂತಿ ಹಬ್ಬ ಹತ್ತಿರ ಬಂತು, ಹೀಗಾಗಿ ನಮ್ಮ ಉತ್ತರ ಕರ್ನಾಟಕದ ಕಡೆ ನಾವು ಮಾಡುವಂತಹ ರುಚಿಕರವಾದ ಕೆಂಪು ಚಟ್ನಿ ಮಾಡಿ ತೋರ್ಸಕತ್ತೀನಿ. ಈ ರೆಸಿಪಿನ ಹಿಂದೆ ನಾನು ಭಾಳಷ್ಟು ವಿಡಿಯೋ ಮಾಡಿದ್ದೀನಿ. ಅದನ್ನು ನೋಡಿ ಭಾಳಷ್ಟು ಇಷ್ಟಪಟ್ಟು ರೆಸ್ಪಾನ್ಸ್ ಕೂಡ ತುಂಬ ಚೆನ್ನಾಗಿ ಬಂತು. ಹೀಗಾಗಿ ಈಗ ಸಂಕ್ರಾಂತಿ ಹಬ್ಬಕ್ಕೆ ಎಲ್ಲರೂ ಮಾಡ್ಕೊತಾರಲ್ಲ, ಹೀಗಾಗಿ ನಾನು ಮತ್ತೆ ತೋರ್ಸೋಣ ಅಂದ್ಕೊಂಡು ಈಗ ತೋರ್ಸಾಕತ್ತೀನಿ. ಈ ಚಟ್ನಿ ಮಾಡೋದು ಭಾಳ ಸುಲಭ ಐತಿ, ರುಚಿ ಮಾತ್ರ ಸಖತ್ತಾಗಿರ್ತೈತಿ. ಈಗ ನೋಡ್ಬೋದು, ನಾನು ಒಂದು ಬಾಳ್ಗಿ ಒಳಗೆ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ಕೊಂಡು ಎರಡು ಚಮಚ ಎಣ್ಣೆ, ಅಡುಗೆ ಎಣ್ಣೆ ಹಾಕ್ಕೊಂಡು ಚಲೋತ್ನಾಗಿ ಸಣ್ಣ ಉರಿ ಒಳಗೆ ನಾವು ಹುರ್ಕೋಬೇಕಾಗ್ತೈತಿ. ಲೋ ಫ್ಲೇಮ ಇಟ್ಕೊಳ್ರಿ, ಹೈ ಫ್ಲೇಮ್ ಇಟ್ಕೋಬೇಡ್ರಿ. ಸ್ವಲ್ಪ ಕಟ್ ಆಗಬೇಕದು ಮುರಿದ್ರೆ, ಆ ಥರ ನಾವು ಗರಿ ಗರಿ ಆಗಬೇಕು ಮೆಣಸಿನ್ಕಾಯಿ. ಅಲ್ಲಿವರೆಗೂ ಒಂದು ಸ್ವಲ್ಪ ಹುರ್ಕೋಬೇಕಾಗುತ್ತೆ. ಹುರ್ಕೊಂಡು ನಾನು ತೆಗೆದಿಟ್ಕೊಂಡೆ. ಸ್ವಲ್ಪ ಮೆಂತ್ಯ ಹಾಕ್ಕೋಬೇಕು. ಕಾಲು ಚಮಚ ಮೆಂತ್ಯ ಆದ್ರೆ ಸಾಕಾಗುತ್ತೆ. ಕಹಿ ಇರೋದ್ರಿಂದ ಭಾಳಷ್ಟು ಹಾಕ್ಕೋಬೇಡ್ರಿ, ನೋಡಿಕೊಂಡು ಸ್ವಲ್ಪ ಹಾಕ್ಕೊಳ್ರಿ. ಮೆಣಸಿನ್ಕಾಯಿ ನಾನು ಸಣ್ಣ ಸ್ವಲ್ಪ ಪ್ರಮಾಣದಾಗ ತೊಗೊಂಡೇನಿ, ಯಾಕಂದ್ರೆ ಕೆಂಪು ಚಟ್ನಿ ನಾನು ಸ್ವಲ್ಪ ಮಾಡಾಕತ್ತೀನಿ. ನೀವು ಜಾಸ್ತಿ ಪ್ರಮಾಣ ಏನರ ಮಾಡಾಕತ್ತಿದ್ರೆ ಜಾಸ್ತಿ ತೊಗೋಬೇಕ್ರಿ. ಈಗ ಚಲೋತ್ನಾಗಿ ನಾನು ಇದನ್ನ ಫ್ರೈ ಮಾಡ್ಕೊಂಡೀನಿ, ನೋಡ್ಬೋದು ಹುರ್ಕೊಂಡೇನಿ ಸ್ವಲ್ಪ. ಒಂದು ಬಟ್ಲಿಗೆ ತೆಗೆದಿಟ್ಕೊಂಡು ಅದ ಪ್ಯಾನ್ ಒಳಗೆ ನಾನು ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡೀನಿ. ಎಣ್ಣೆ ಹಾಕ್ಕೊಂಡಾದ್ಮೇಲೆ ಈ ಥರ ನಾನು ಕಟ್ ಮಾಡಿದ ಒಂದು ಎರಡು ಈರುಳ್ಳಿನ ಹಾಕ್ಕೊಳಕತ್ತೀನಿ. ಈ ಈರುಳ್ಳಿ ಯಾಕೆ ಹಾಕೋದಂದ್ರೆ ಒಂದು ಸ್ವಲ್ಪ ರುಚಿ ಚೆನ್ನಾಗಿ ಬರ್ತೈತಿ ಇದನ್ನು ಹಾಕೋದ್ರಿಂದ. ಮತ್ತು ನಾವು ಆರಾಮ್ಸೆ ನಾವು ಒಂದು ತಿಂಗಳದವರೆಗೂ ಈ ಕೆಂಪು ಚಟ್ನಿ ಇಟ್ಕೊಂಡು ತಿನ್ಬೋದು. ಸ್ವಲ್ಪ ಕೆಂಪಾಗೋವರೆಗೂ ಈರುಳ್ಳಿನ ಈ ಥರ ಹುರ್ಕೋಬೇಕಾಗುತ್ತೆ. ಎಣ್ಣೆ ಒಳಗೆ ಹುರ್ಕೊಂಡು ಒಂದು ಸೈಡು ತೆಗೆದಿಟ್ಕೊಂಡು ಎಲ್ಲನೂ ರೆಡಿ ಮಾಡಿಟ್ಕೊಂಡೇನಿ. ಹುಣಸೆ ಹಣ್ಣನ್ನು ತೊಳೆದು ಒಂದು ಸ್ವಲ್ಪ ನೆನೆಹಾಕಿಟ್ಟೇನಿ. ಬೆಲ್ಲ ಮತ್ತು ಒಂದು ಸ್ವಲ್ಪ ಕರಿಬೇವು ಮತ್ತು ಬೆಳ್ಳುಳ್ಳಿ, ಒಂದು ಮೂರು ಬೆಳ್ಳುಳ್ಳಿ ತೊಗೊಂಡಿದ್ದೆ, ಮೇಲಿನ ಸಿಪ್ಪೆ ತೆಗೆದು ರೆಡಿ ಮಾಡಿಟ್ಕೊಂಡೇನಿ. ಈಗ ಮಿಕ್ಸರ್ ಜಾರ್ ತೊಗೊಂಡು ಮೊದಲು ನಾವು ಎಲ್ಲನೂ ಹಾಕ್ಕೋಬಾರ್ದು. ಮೊದಲು ಮೆಣಸಿನ್ಕಾಯಿ, ಉಪ್ಪು, ಜೀರಿಗೆ, ಜೀರಿಗೆ ಹುರಿಯೋದು ಬೇಡ ಮತ್ತು ಬೆಳ್ಳುಳ್ಳಿನೂ ಹುರಿಯೋದು ಬೇಡ. ಬರೇ ನಾನು ಮೆಣಸಿನ್ಕಾಯಿನ, ಜೀರಿಗೆನ, ಮೆಂತ್ಯನ, ಉಪ್ಪನ್ನ ಹಾಕ್ಕೊಂಡು ಮೊದಲು ಮಿಕ್ಸರ್ ಮಾಡ್ಕೊಂಬರ್ಬೇಕು. ಯಾಕಂದ್ರೆ ಸಣ್ಣ ಆಗೋದಿಲ್ಲ ಎಲ್ಲನೂ ಹಾಕ್ಕೊಂಡ್ರೆ ನೀವು. ಮೊದಲು ಈ ಥರ ಮಿಕ್ಸರ್ ಡ್ರೈ ಮಿಕ್ಸರ್ ಮಾಡ್ಕೊಂಡು ಬಂದಾದ್ಮೇಲೆ ನಾವು ಉಳ್ಕಿದ ಸಾಮಗ್ರಿಗಳನ್ನ ಹಾಕ್ಕೊಂಡನ್ರಿ. ಈಗ ನಾನು ಗ್ರೈಂಡ್ ಮಾಡ್ಕೊಂಡು ಬರ್ತೀನಿ. ಈಗ ಯಾರಾದರೂ ಹೊಸದಾಗಿ ನೋಡಕತ್ತಿದ್ರೆ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಮತ್ತು ಎಲ್ಲ ವೀಡಿಯೋಸು ನಿಮ್ಗೆ ಬರಬೇಕಂದ್ರೆ ಆಲ್ ಅನ್ನೋ ಆಪ್ಷನ್ ಇರುತ್ತೆ, ಕ್ಲಿಕ್ ಮಾಡಬೇಕು. ನೋಡ್ಬೋದು ಈಗ ನಾನು ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡೀನಿ. ಈಗ ನಾನು ಮಿಕ್ಸರ್ ಮಾಡ್ಕೊಂಡು ಬರೋದಕ್ಕಿಂತ ಮೊದಲು ಮೆಣ್ಸು ಮತ್ತು ಜೀರಿಗೆ ಹಾಕ್ಕೊಂಡೆ ನಾನು ಇದನ್ನ ಈಗ ತೋರ್ಸಾಕತ್ತೀನಿ ನೋಡಿರಿ. ಜೀರಿಗೆ, ಉಪ್ಪು ನೋಡ್ಬೋದು. ಜೀರಿಗೆ, ಉಪ್ಪು ಡ್ರೈನ ಬರೇ ಒಮ್ಮೆಗೆ ನಾವು ಎಲ್ಲ ಸಾಮಗ್ರಿ ಹಾಕ್ಕೊಂಡ್ರೆ ಒಂಥರ ತರಿ ತರಿಯಾಗಿರ್ತೈತೆ. ಅದಕ್ಕೆ ಸಣ್ಣ ಆಗ್ಬೇಕಂದ್ರೆ ಈ ಥರ ಮಾಡ್ಕೋಬೇಕು. ಈಗ ನಾನು ಮಿಕ್ಸರ್ ಮಾಡ್ಕೊಂಡಿದ್ರೊಳಗನ ಈಗೆಲ್ಲ ಹುರಿದಿದ್ದ ಸಾಮಗ್ರಿಗಳನ್ನ ಹಾಕ್ಕೊಳಕತ್ತೀನಿ. ನೋಡ್ಬೋದು ಈರುಳ್ಳಿ ಮತ್ತು ಬೆಳ್ಳುಳ್ಳಿ, ಈರುಳ್ಳಿ ಅಷ್ಟೇ ಫ್ರೈ ಮಾಡ್ಕೊಂಡೀನಿ, ಬೆಳ್ಳುಳ್ಳಿ ಫ್ರೈ ಮಾಡ್ಕೊಂಡಿಲ್ಲ. ಕರಿಬೇ ಹಾಕ್ಕೊಳಕತ್ತೀನಿ.
ಮತ್ತು ಒಂದು ಸ್ವಲ್ಪ ಬೆಲ್ಲ ಹಾಕ್ಕೋಬೇಕು, ಹುಣಸೆ ರಸ ಹಾಕ್ಕೋಬೇಕು. ನೀರಿನ ಅವಶ್ಯಕತೆ ಇರೋದಿಲ್ಲ, ನೀರು ಹಾಕ್ಕೊಳ್ಳೇಬೇಡ್ರಿ. ಯಾಕಂದ್ರೆ ಹುಣಸೆ ಹಣ್ಣಿನ ರಸ ಹಾಕೋದ್ರಿಂದ ಅದು ಸಣ್ಣಗೆ ಆಗುತ್ತೆ. ನೀರು ಹಾ ಮುಟ್ಟಿಸ್ಬ್ಯಾಡ್ರಿ, ತಡೆಯೋದಿಲ್ಲ, ಅಂದ್ರೆ ಹಾಳಾಗಿಬಿಡುತ್ತೆ ಬೇಗ. ಅದ್ರ ಸಂಬಂಧ ನೀರು ಒಟ್ಟು ಮುಟ್ಟಿಸ್ಬಾರ್ದು ಇದಕ್ಕೆ. ನೋಡ್ಬೋದು, ಹುಣಸೆ ಹಣ್ಣಿನ ರಸ ನಾನು ಹಾಕ್ಕೊಳಕತ್ತೀನಿ. ಎಲ್ಲನೂ ಹಾಕ್ಕೊಂಡಾದ್ಮೇಲೆ ಮಿಕ್ಸರ್ ಮಾಡ್ಕೊಂಬರ್ಬೇಕು. ನೋಡಿರಿ, ಬೆಲ್ಲ ಹಾಕ್ಕೊಳಕತ್ತೀನಿ. ಭಾಳ ಮಸ್ತ್ ಆಗ್ತೈತಿ. ಬಿಸಿ ಬಿಸಿ ಜೋಳದ ರೊಟ್ಟಿ ಜೋಡಿ, ಅನ್ನದ ಜೋಡಿ ಮತ್ತು ಚಪಾತಿ ಜೋಡಿ ಎಲ್ಲದಕ್ಕೂ ಒಳ್ಳೆ ಕಾಂಬಿನೇಷನ್. ತಾಲಿಪಟ್ಟಂಕರು ತಾಲಿಪಟ್ಟಿಗಂಕರು ಸೂಪರ್ ಅಂತಲೇ ಹೇಳ್ಬೋದು. ಎಲ್ಲದಕ್ಕೂ ಒಳ್ಳೆ ಕಾಂಬಿನೇಷನ್. ಇವು ನಮ್ಮ ಉತ್ತರ ಕರ್ನಾಟಕದ ಕೆಂಪು ಚಟ್ನಿ ಫೇಮಸ್ ಅಂತಲೇ ಹೇಳ್ಬೋದು. ಈಗ ನೋಡಿರಿ, ಹಾಕ್ಕೊಂಡೇನಿ ಮಿಕ್ಸರ್ ಜಾರಿಗೆ ಹಾಕ್ಕೊಂಡು ನೋಡ್ಬೋದು, ಸಣ್ಣಗೆ ಮಾಡ್ಕೊಂಡೀನಿ ನೋಡ್ಬೋದು. ಈಗ ನಾನು ಒಂದು ಸ್ವಲ್ಪ ಎಣ್ಣೆ ಕಾಸಾಕಿಟ್ಟು ಅದರೊಳಗೆ ಒಂದು ಸ್ವಲ್ಪ ಇದನ್ನು ಕೈಯಾಡಿಸ್ಕೊಂಡು ತೆಗೆದಿಡ್ಬೋದು. ಒಂದು ಗಾಜಿನ ಬಟ್ಲದಾಗ ನಾವು ತೆಗೆದಿಟ್ಕೊಂಡು ಉಪಯೋಗಿಸ್ಬೋದು. ಫ್ರಿಜ್ ಇದ್ದರೆ ಫ್ರಿಜ್ನಾಗ ನೀವು ಒಂದು ಎಂಟು ದಿನ ಆಗಿಂದ ಫ್ರಿಜ್ನಾಗ ಇಟ್ಕೊಂಡು ಯೂಸ್ ಮಾಡಿರಿ. ನೋಡ್ಬೋದು, ನಾನು ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊತೀನಿ ಇದನ್ನ. ನೀವು ಹಂಗನೂ ತಿನ್ಬೋದು, ಇಲ್ಲ ಈ ಥರನೂ ಮಾಡಿಕೊಂಡು ಇಡ್ಬೋದು. ಭಾಳ ಮಸ್ತ್ ಆಗ್ತೈತ್ರಿ. ಒಂದು ಸಾರಿ ನಾನು ಹೆಂಗೆ ತೋರ್ಸೇನಿ ಇದೇ ಸಾಮಗ್ರಿಗಳನ್ನ ಹಾಕ್ಕೊಂಡು ಸೇಮ್ ಇದೇ ಥರ ಮಾಡಿ ಏ ಹೆಂಗೆ ಅನ್ನಿಸ್ತು, ಯಾವ ಥರ ರುಚಿ ಬಂತು ಅನ್ನೋದು ಕಮೆಂಟ್ ಒಳಗೆ ತಿಳಿಸೋದನ್ನು ಮರಿಬ್ಯಾಡ್ರಿ. ಭಾಳ ಮಸ್ತ್ ಆಗ್ತೈತಿ ಅಂತಲೇ ಹೇಳ್ಬೋದು. ನೋಡ್ಬೋದು,
ಏನೇ ತಂದೆ ಅಲ್ಲಿ ತಂದೆ ಬಾಡಿ ಬಾಡಿ.
ಈಗ ಇನ್ನೊಂದು ಸ್ವಲ್ಪ ಎಣ್ಣೆ ಹಾಕ್ಕೊಳಕತ್ತೀನಿ. ಆ ಎಣ್ಣೆ ಪ್ರಮಾಣ ಕಡಿಮೆ ಆಗಿ ಆಯಿತು, ಅದ್ರ ಸಂಬಂಧ ಇನ್ನೊಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಈ ಥರ ನಾನು ನೋಡ್ಬೋದು. ಈ ಥರ ಮಾಡಿ ಒಂದು ಬಾಕ್ಸ್ ಆರಿಂದ ಇದನ್ನು ಬಾಕ್ಸ್ನ ಹಾಕಿಡಬೇಕು, ಸುಡೋದನ್ನು ಹಾಕಿಡಬೇಡ್ರಿ. ನೋಡಿರಿ, ನೋಡಾಕನ ಇಷ್ಟು ಚಲೋ ಕಾಣಕತ್ತೈತಿ, ತಿಂದರೆ ಎಷ್ಟು ಸೂಪರ್ ಆಗಿರ್ತೈತಿ. ಒಂದು ಸಾರಿ ಮಾಡಿ ನೋಡಿರಿ, ತಪ್ಪಿಸ್ಬೇಡ್ರಿ.